ರಾಹುಕಾಲ, ರಾಹು ಕಾಲದಲ್ಲಿ ಮದುವೆ ಆದದ್ದು. ಏನಾಗಿದೆ ಅವ್ರಿಗೆ? ಒಳ್ಳೆ ಲಾಯರ್ ಆಗಿಲ್ವ? ಇಬ್ಬರು ಮಕ್ಕಳಿದ್ದಾರೆ, ಅವರು ಒಳ್ಳೆ ಕೆಲಸದಲ್ಲಿಲ್ವ? ಓದ್ಕೊಂಡಿಲ್ವ ಇಬ್ರು? ಈಗ ಅವ್ರನ್ನ ಗೌರವಿಸ್ತಾ ಇದ್ದೀವಿ. ದೇವರಾಜ ಅರಸು ಹಾವನೂರು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅವ್ರಿಗೆ, ಅಲ್ವಾ? ಅದರಿಂದ ಅಮಾವಾಸ್ಯೆ ದಿನ ಹುಟ್ಟಿದವರೆಲ್ಲ ಅಮಾವಾಸ್ಯೆ ದಿನ ಹುಟ್ಟಲ್ವಾ? ಇದನ್ನ ನಂಬ್ಕೊಳ್ಳೋದು. ಇದನ್ನೆಲ್ಲ ಅಮಾವಾಸ್ಯೆ ದಿನ ಇವತ್ತು ನಾ ಬಿಡಿ, ಈಗ ನಾನು ನನಗೆ ಎಷ್ಟರ ಮಟ್ಟಿಗೆ ಅದಕ್ಕೆ ಇದೆಯೋ ಏನೋ ಗೊತ್ತಿಲ್ಲ. ಯಾಕಂತಂದರೆ ನಮ್ಮ ಮನೆಯವರು ಕೂಡ ನಂಬ್ತಾರೆ ಇದನ್ನು. ಆಮೇಲೆ ನೀನು ಯಾಕಪ್ಪ ಅವಿದ್ಯಾವಂತನಾಗಿದ್ಯಾ, ನಿನ್ಗೆ ಯಾಕೆ ಊಟಕ್ಕಿಲ್ಲ, ನಿನ್ಗೆ ಯಾಕೆ ಬಟ್ಟೆ ಇಲ್ಲ, ನಿನಗೆ ಯಾಕೆ ಮನೆ ಇಲ್ಲ ಅಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ, ಅದಕ್ಕೆ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಈಗ ಅಂತಂದು. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ದೆ, ಅದಕ್ಕೂ ಈ ಜನ್ಮದಲ್ಲಿ ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈ ಜನ್ಮದಲ್ಲಿ ಏನು ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಅಲ್ವೇನಯ್ಯ? ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇವರು ಸಮಾಜ ಕಟ್ಟವರು. I A S ಓದಿ ಓದಕ್ಕೆ ಹೋಗಿರ್ತಾರೆ, ಕೆ ಎ ಎಸ್ ಓದಕ್ಕೆ ಹೋಗಿರ್ತಾರೆ, ಮತ್ತು ಬೇರೆ ಬೇರೆ ಉದ್ಯೋಗಗಳಲ್ಲಿ ಸೇರ್ಕೊಂಡಿರ್ತಾರೆ. ಇವರೆಲ್ಲ ನೋಡಿ, ಇವರು I A S. ನೀವು ಹಾಸ್ಟೆಲಲ್ಲಿ ಓದಿದ್ರ ಇಲ್ವಾ? ಹಾಂ, ಸಿಕ್ಲಿಲ್ವಾ? ನೋಡಿ, ಅವನು K A S Ramaiah K ಕೊಡ್ಲಿಲ್ವಾ?
ಇಲ್ಲಿ ಬಿ ಸಿ ಎಂ ಹಾಸ್ಟೆಲಲ್ಲೇ ಓದಿದ್ದು ಮೈಸೂರಿನ ಜಿಲ್ಲೆಯಲ್ಲಿ. ಈಗ ಡಿ ಸಿ ಆಗಿಲ್ವಾ? ಡಿ ಸಿ ಆದಮೇಲೆ ಇವೆಲ್ಲ ಪ್ರಾಕ್ಟೀಸ್ ಮಾಡಬಾರ್ದು. ನಾನು ಯಾಕೆ ಈ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನೀವೆಲ್ಲ ವಿದ್ಯಾರ್ಥಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳು, ಬೇರೆ ಬೇರೆ ಉದ್ಯೋಗದಲ್ಲಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ನೀವು ಸಮಾಜದಲ್ಲಿ ಮಾದರಿಯಾಗಿರಬೇಕು.